ಫಸ್ಟು ನನಗೆ ಹೆಗಲ ಮೇಲೆ ಕೈ ಇಟ್ಟಿದ್ದೆ ನಮ್ಮ ಡಿ ಬಾಸೆ.
ಹ್ಞೂ ಹ್ಞೂ
ಡಿ ಬಾಸ್ ಅಣ್ಣ ಸೆಟ್ಟಲ್ಲಿ ಅವ್ರೇನು ಬಿರಿಯಾನಿ ತಿಂತಾರಾ, ಜೂನಿಯರ್ಗಾಗಲಿ ಯಾರಿಗೇ ಆಗಲಿ ಅದು ಆ ಊಟ ಎಲ್ರಿಗೂ ಇರಬೇಕು.
ಇಲ್ಲ, ಇರಬೇಕು.
ಮನ್ಸಲ್ಲಿ ನಿಯತ್ತಿರೋರು ಬರ್ತಾರೆ, ನಿಯತ್ತಿಲ್ದವರು ಏನು ಮಾಡೋಕ್ಕಾಗಲ್ಲ ಸರ್. ಏನಂತ ಹೇಳೋದು ಅವ್ರಿಗೆ? ಡಿ ಬಾಸ್ ಅಣ್ಣನೂ ಅಷ್ಟೇ. ಆಮೇಲೆ ಅವ್ರಿಗೆ ಯಾರಾದ್ರೂ ಒಬ್ರಿಗೆ ಹೆಲ್ಪ್ ಮಾಡ್ತಾರಂದ್ರೆ ಅವ್ರ ಎದುರು ನೋಡಲ್ಲ ಅದನ್ನ. ತಿರ್ಗಾ ಅವ್ನು ನನ್ನ ತುಳಿತಾನೋ ಇಲ್ಲ ತುಳಿದ್ಬಿಟ್ಟು ಮೇಲೆ ಹೋಗ್ತಾನೋ, ಅವ್ರ ಸ್ವಭಾವ ಹಂಗೆ ಸರ್. ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಏನೋ ಒಂದು ಜಿರಳೆ ಕಷ್ಟ ಐತೆ ಅಂತ ತಿಳ್ಕೊಳ್ಳಿ, ಡಿ ಬಾಸ್ ಅಣ್ಣ ಏನು ಮಾಡ್ತಾರೆ, ಅದನ್ನ ಎತ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ಹಿಂಗೆ ಹೋಗ್ತಾ ಇರ್ತಾರೆ. ಅವ್ರನ್ನ ಕೇಳ್ತಾರೆ, ಏನು ಕಷ್ಟ ಇದ್ರೂ ನೀನು ಎತ್ತಿಟ್ಬಿಟ್ಟು ಹೋಗ್ತಾ ಇದ್ದೆ ಅಂದ್ರೆ ಅದು ಕಚ್ಚೋ ಬುದ್ಧಿ, ಅದು ಅವ್ರು ಕಾಪಾಡೋ ಬುದ್ಧಿ, ಅವ್ರ ಸ್ವಭಾವ ಅಷ್ಟೇ ಸರ್. ಅವ್ರು ಕಾಪಾಡ್ಬಿಟ್ಟು ಹೋಗ್ತಾ ಇರ್ತಾರೆ.
ಸರ್, ಒಬ್ಬ ನಟನಾಗಿ ಯಾವ್ಯಾವ ನಟರ ಜೊತೆ, ದೊಡ್ಡ ದೊಡ್ಡ ಸ್ಟಾರ್ ಜೊತೆ ಮಾಡಿದ್ದೀರಾ?
ಶಿವಣ್ಣ ಅವ್ರ ಜೊತೆಗೆ ಮಾಡಿದ್ದೀನಿ ದ್ರೋಣ ಪಿಕ್ಚರಲ್ಲಿ.
ಹ್ಞೂ ಹ್ಞೂ
ನಿಮ್ಗೆ ಈಗಾಗಲೇ ಗೊತ್ತು, ನಮ್ಮ ವಿಜಯಣ್ಣ, ಸಲಗ ವಿಜಯಣ್ಣ ತುಂಬ ಪ್ಲಾಟ್ಫಾರ್ಮ್ ಕೊಟ್ಟಿತ್ತಲ್ಲ ವಿಜಯಣ್ಣನೇ, ಟೈಟ್ಲು ಎಲ್ಲ ಅವ್ರ ಆಶೀರ್ವಾದ ಇವತ್ತು ಯಾವ ಸದಾ ಇರ್ತೈತೆ.
ವಿಜಯಣ್ಣ ಫುಲ್ ಫೇಮಸ್ ಆದ್ರಿ ಅದರಲ್ಲಿ.
ಸುದೀಪ್ ಅಣ್ಣವ್ರ ಜೊತೆಗೂ ಮಾಡಿದ್ದೀನಿ ಕೋಟಿಗೊಬ್ಬ 3ಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಡಿ ಬಾಸ್ ಅಣ್ಣನ ಜೊತೆಗೆ ಚಕ್ರವರ್ತಿಯಲ್ಲಿ ಒಂದು ಮೇಯ್ನ್ ಕ್ಯಾರೆಕ್ಟ್ರಾಗಿ ಮಾಡಿದ್ದೀನಿ.
ಓಕೆ,
ಒಂದು ಸೋಲೋ ಫೈಟು ಮೈಸೂರಲ್ಲಿ. ಒಂದೇ ಟೇಕಲ್ಲಿ ಮಾಡಿದ್ರು, ಡಿ ಬಾಸ್ ಅಣ್ಣ ಅವರು ಕೈ ಕೊಟ್ಟು ಅಯ್ಯೋ ತುಂಬ ಎನ್ಕರೇಜ್ ಮಾಡಿದ್ರು.
ಅಪ್ರಿಷಿಯೇಟ್ ಮಾಡಿದ್ರು.
ಫಸ್ಟು ನನಗೆ ಹೆಗಲ ಮೇಲೆ ಕೈ ಇಟ್ಟಿದ್ದೆ ನಮ್ಮ ಡಿ ಬಾಸೆ.
ಹ್ಞೂ ಹ್ಞೂ
ನಾನು ಅವ್ರದ್ದು ಫ್ಯಾನು. ಕೈ ಕೊಟ್ಬಿಟ್ಟು ಚಿನ್ನು ಚೆನ್ನಾಗಿ ಮಾಡ್ತೀಯ ಅಂದ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಅಂದರು. ನಾನು ಆಮೇಲೆ ನೋಡಿದೆ, ಆಮೇಲೆ ಅವ್ರನ್ನೇ ಅಬ್ಸರ್ವ್ ಮಾಡ್ತಾಯಿದ್ದೆ. ನನಗಂತಲ್ಲ, ನನ್ನಂಥ ಯಾರೇ ಪುಟ್ಟ ಕಲಾವಿದರು ಬಂದ್ರೂ ಅವ್ರು ಪ್ರೀತಿಯಿಂದ ಮಾತಾಡೋದು ಚಿನ್ನು ಅಂತಲೇ ಮಾತಾಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ತಿಳಿದಂಗೆ ಒಂದು ಎಲ್ಲೋ ಸೆಟ್ಟಲ್ಲಿ ಅವರು ಬ್ಯಾಡ್ ವರ್ಡು ನನಗೇನು ಕೇಳಿಸಿಲ್ಲ. ನಾನು ಎಲ್ಲರೂ ಚಿನ್ನು ಅಂತಲೇ ಮಾತಾಡಿಸ್ತಾರೆ. ಆಮೇಲೆ ಅವ್ರು ಏನು ತಿಂತಾರೋ ಅದೇ ಆರ್ಟಿಸ್ಟ್ಗಳಿಗೆ ಅಲ್ಲಿ ಊಟ ಇರಬೇಕು.
ಹ್ಞೂ ಓಕೆ,
ಯೂಶ್ವಲಾಗಿ ನಾನು ನೋಡಿರೋ ಥರ ಡಿ ಬಾಸ್ ಅಣ್ಣ ಸೆಟ್ಟಲ್ಲಿ ಅವ್ರೇನು ಬಿರಿಯಾನಿ ತಿಂತಾರಾ, ಜೂನಿಯರ್ಗಾಗಲಿ ಯಾರಿಗೇ ಆಗಲಿ ಅದು ಆ ಊಟ ಎಲ್ರಿಗೂ ಇರಬೇಕು.
ಇಲ್ಲ, ಇರಬೇಕು. ಓಕೆ
ನಾವು ತಿಂದಿದ್ದೀವಿ, ಅವ್ರ ಅನ್ನ ತಿಂದಿದ್ದೀವಿ, ನಾವು ಬೆಳೆದಿದ್ದೀವಿ. ಹ್ಞೂ
ಸರ್, ಆ್ಯಕ್ಚುಲಿ ಈಗ ನೀವು ಹೇಳಿದ್ರಿ ಅವ್ರ ಸೆಟ್ಟಲ್ಲೆಲ್ಲ ಹೇಗಿರ್ತಾರೆ ಅಂತ, ಬಟ್ ಇದನ್ನೆಲ್ಲ ನೋಡಿದಾಗ ಈಗ ಒಂದು ಇನ್ಸಿಡೆಂಟ್ ಆಯಿತು.
ಹ್ಞೂ
ಯಾಕೆಂದ್ರೆ ಅವರು ಇವಾಗ ನಮ್ಮ ಜೊತೆ ಇಲ್ಲ, ಅಂದರೆ ಜೈಲಲ್ಲಿದ್ದಾರೆ.
ಹ್ಞೂ
ಆಮೇಲೆ ಯಾಕಂದ್ರೆ ಬೇಲು ಬಂದಿತ್ತು, ಬೇಲು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನು ಕ್ಯಾನ್ಸಲ್ ಮಾಡಿಸಿದ್ರು. ಸೊ ಇದನ್ನೆಲ್ಲ ನೋಡಿದಾಗ ಏನು ಅನ್ಸುತ್ತೆ ಸರ್ ನಿಮ್ಮ ಪ್ರಕಾರ? ಯಾಕಂದ್ರೆ ನೀವು ಅವ್ರ ಜೊತೆ ಒಂದು ಸ್ವಲ್ಪ ದಿನ ಕಾಲ ಕಳೆದಿರ್ತೀರಿ.
ಸರ್, ಅಂದರೆ ತುಂಬ ಬೇಜಾರಾಯ್ತು ಸರ್. ನಾನು ಒಂದು 5 ಸಲ ಹೋಗಿದ್ದೀನಿ ಪರಪ್ಪನ ಅಗ್ರಹಾರಗೆ.
ಹ್ಞೂ
ನನಗೆ ಅಲ್ಲಿ ನೋಡೋಕ್ಕೂ ಬಿಟ್ಟಿಲ್ಲ ಅಲ್ಲಿ. ತುಂಬ ಬೇಜಾರಾಯಿತು, ತುಂಬ ತುಂಬ ನೋವುನಾಯಿತು ಸರ್. ಇವಾಗಲೂ ಅವ್ರು ಬಂದಾಗಲೂ ನೋಡೋಕ್ಕೆ ಹೋದೆ, ನನ್ನ ಬಿಟ್ಟಿಲ್ಲ ನೋಡೋಕ್ಕೆ. ಅಂದರೆ ಆ ನೋವು ಐತಲ್ಲ ಸರ್, ಅದು ಹೇಳ್ಕೊಳಕ್ಕೆ ಯಾರಿಗೂ ಬಿಡಲ್ಲ ಸರ್. ಅವ್ರು ಏನೇ ಇರಲಿ, ನಮ್ಮ ಡಿ ಬಾಸ್ ಅಣ್ಣ ನಿಜವಾಗ್ಲೂ ಹೇಳ್ತೀನಿ, ಎಲ್ರಿಗೂ ಅವರು ಅವ್ರ ಭಾವನೆಯಲ್ಲಿ ಎಲ್ರಿಗೂ ನೋಡಿ ಇವಾಗ ಸುಮಾರು ಜನನ ತುಂಬ ಅವರು ಎಂಕರೇಜ್ ಮಾಡಿದ್ದಾರೆ. ಯಾರೇ ಆಗಿರಲಿ, ನಮ್ಮಂಥವ್ರು, ನಾನಂತಲ್ಲ, ನಮ್ಮಂಥವ್ರು ಯಾರೇ ಆಗಿರಲಿ, ಒಂದು ಬೈಟ್ಸ್ ಕೇಳಲಿ, ಏನೇ ಕೇಳಲಿ, ಒಂದು ನಿಮಿಷ ಟೈಮ್ ಕೊಟ್ಬಿಟ್ಟು ಮಾಡ್ತೀನಿ ಅಂತೇಳಿ ಅವ್ರು ಕೊಡ್ತಾರೆ, ಎಲ್ರಿಗೂ ಟೈಮ್ ಕೊಡ್ತಾರೆ. ಅಷ್ಟು ಜನನ ಇವತ್ತು ಅಂದರೆ ಅದೇನೋ ಅವ್ರ ಪರ್ಸ್ನಲ್ಲು ಬೇಡ ಸರ್. ಪರ್ಸ್ನಲ್ ಯಾರೇ ಇರಲಿ, ಇವಾಗ ಅವ್ರ ಪರ್ಸ್ನಲ್ಗೆ ನಾವು ಯಾರೂ ಮಾತಾಡ್ಬಾರ್ದು.
ಹೌದು
ಅದು ಅವ್ರವ್ರ ಪರ್ಸ್ನಲ್ಗೆ ಎಲ್ರಿಗೂ ಇರ್ತೈತೆ ಪರ್ಸ್ನಲ್ಲು. ನಾನು ಹೇಳೋದಂದರೆ ನಮಗೆ ಇವತ್ತವರೆಗೂ ನನಗಂತಲ್ಲ, ಎಲ್ರಿಗೂ ಅವರು ಪ್ರೀತಿಯಿಂದ ಎಲ್ರಿಗೂ ಚೆನ್ನಾಗಿ ಅಂತಾನೆ ಮಾತಾಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದು ಅವ್ರು ಮಾಡಿಲ್ಲ ಅಂತ ನಾನು ಇವಾಗಲೂ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಅವ್ರು ಮಾಡಿರಲ್ಲ, ಏನೋ ಕಾನೂನು ಐತೆ. ನಿಜವಾಗ್ಲೂ ನಾವು ಇವತ್ತಿಗೂ ನಾನು ನಿಜವಾಗ್ಲೂ ಇದ್ದಿದ್ರೆ ಇವತ್ತು ಅವ್ರ ಹತ್ರ ಏನೋ ಒಂದು ಬೈಟ್ಸಾದ್ರು ತೊಗೊಬಿಡ್ತಾ ಇದ್ದೆ. ನನಗೆ ಅದೃಷ್ಟ ಇಲ್ಲ, ಡಿ ಬಾಸನ್ನು ಅಣ್ಣನ ನೋಡೋಕ್ಕೆ. ಇರಲಿ, ನಮ್ಗೆ ತುಂಬ ಬೇಜಾರಾಯ್ತೈತೆ ಸರ್.
ಸರ್,
ನಾವು ಅವ್ರ ಜೊತೆಗೆ ಅನ್ನ ತಿಂದಿದ್ದೀವಿ, ನೋಡಿದ್ವಿ, ನನಗೂ ತುಂಬ ಬೇಜಾರಾಯ್ತೈತೆ ಡಿ ಬಾಸ್ ಅಣ್ಣ.
ಇವಾಗ ನೀವು ಅವ್ರ ಜೊತೆ ಆ್ಯಕ್ಟ್ ಮಾಡಿದಾಗ ನೀವು ಅವ್ರನ್ನ ನೋಡಿರೋ ಮಟ್ಟಿಗೆ ನೀವೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರಿ, ಅಂದರೆ ಅವ್ರು ಹೇಗಿರ್ತಾರೆ ಸೆಟ್ಟಲ್ಲಿ ಅಂತ. ಬಟ್ ಇಷ್ಟೆಲ್ಲ ಇಂಡಸ್ಟ್ರಿನಲ್ಲಿ ಅಂದರೆ ಎಸ್ಪೆಷಲಿ ಆ್ಯಕ್ಟ್ ಮಾಡೋ ಕೋ ಆರ್ಟಿಸ್ಟ್ಗಳನ್ನ ನೋಡ್ಕೊಳ್ಳೋ ರೀತಿ ಆಗ್ಬೋದು, ಟೆಕ್ನಿಷಿಯನ್ ನೋಡ್ಕೊಳ್ಳೋ ರೀತಿ ಆಗ್ಬೋದು, ಮತ್ತು ಇವನ್ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಜೂನಿಯರ್ ಆರ್ಟಿಸ್ಟ್ಗಳನ್ನ ನೋಡ್ಕೊಳ್ಳೋ ರೀತಿ ಆಗ್ಬೋದು, ಇಷ್ಟೆಲ್ಲ ಒಳ್ಳೆ ಗುಣಗಳಿದ್ದು ಒಳ್ಳೆ ಥರ ನಡೆಸ್ಕೋತಾರೆ ಅಂತಂದಮೇಲೆ ಎಲ್ಲೋ ಒಂದು ಕಡೆ ಕೆಲವರು ಯಾಕೆ ಅವ್ರ ವಿರುದ್ಧ ಪಿತೂರಿ ಮಾಡ್ತಾರೆ, ಅಂದ್ರೆ ಕೆಲವರು ಅವ್ರು ಕಂಡ್ರೆ ಕೆಲವ್ರು ಯಾಕೆ ತುಂಬ ಆಕ್ರೋಶ, ಅಥವಾ ಇಂಡಸ್ಟ್ರಿ ಅವ್ರು ಯಾಕೆ ಅವ್ರ ಸಪೋರ್ಟಿಗೆ ನಿಂತ್ಕೋತಾ ಇಲ್ಲ?
ಸರ್, ನಾನೇನು ಹೇಳೋದಂದರೆ ಬೇರೆಯವ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಸರ್. ನಾನು ಯಾವಾಗಲೂ ಇವಾಗ ಅಂದರೆ ಏನಂದರೆ ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಹೆಂಗೆಂಗೋ ಮಾಡಿರೋರು ನೋಡಿದ್ದೀರ ಇವಾಗೆಲ್ಲ. ಅಂದರೆ ಅವ್ರ ಮನಸ್ಸಲ್ಲಿ ನಿಯತ್ತಿರೋರು ಬರ್ತಾರೆ, ನಿಯತ್ತಿಲ್ದವರು ಏನು ಮಾಡೋಕ್ಕಾಗಲ್ಲ ಸರ್. ಏನಂತ ಹೇಳೋದು ಅವ್ರಿಗೆ? ಡಿ ಬಾಸ್ ಅಣ್ಣನೂ ಅಷ್ಟೇ. ಆಮೇಲೆ ಅವ್ರು ಯಾರಾದ್ರೂ ಒಬ್ರಿಗೆ ಹೆಲ್ಪ್ ಮಾಡ್ತಾರಂದರೆ ಅವ್ರ ಎದುರು ನೋಡಲ್ಲ ಅದನ್ನು. ತಿರ್ಗಾ ಅವ್ನು ನನ್ನ ತುಳಿತಾನೋ ಇಲ್ಲ ತುಳಿದ್ಬಿಟ್ಟು ಮೇಲೆ ಹೋಗ್ತಾನೋ, ಅವ್ರ ಸ್ವಭಾವ ಹಂಗೆ ಸರ್. ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಏನೋ ಒಂದು ಜಿರಳೆ ಕಷ್ಟ ಐತೆ ಅಂತ ತಿಳ್ಕೊಳ್ಳಿ, ಡಿ ಬಾಸ್ ಅಣ್ಣ ಏನು ಮಾಡ್ತಾರೆ, ಅದನ್ನ ಎತ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ಹಿಂಗೆ ಹೋಗ್ತಾ ಇರ್ತಾರೆ. ಅವ್ರನ್ನ ಕೇಳ್ತಾರೆ, ಏನು ಕಷ್ಟ ಇದ್ರೂ ನೀನು ಎತ್ತಿಟ್ಬಿಟ್ಟು ಹೋಗ್ತಾ ಇದ್ದೆ ಅಂದರೆ ಅದಕ್ಕೆ ಹಚ್ಚೋ ಬುದ್ಧಿ ಅದು, ಅವ್ರು ಕಾಪಾಡೋ ಬುದ್ಧಿ ಅವ್ರ ಸ್ವಭಾವ ಅಷ್ಟೇ ಸರ್. ಅವ್ರು ಕಾಪಾಡ್ಬಿಟ್ಟು ಹೋಗ್ತಾ ಇರ್ತಾರೆ ಅವರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. ಆ್ಯಕ್ಚುಲಿ ನೀವು ಸೆಟ್ಟಲ್ಲಿ ಇದ್ದಾಗಲ್ಲ ಏನಾದ್ರು ಒಂದು ಇನ್ಸಿಡೆಂಟ್ ನೆನಪು ಮಾಡ್ಕೋಬೋದಾ ಈ ಟೈಮಲ್ಲಿ ಅವ್ರ ಬಗ್ಗೆ?
ಸರ್, ನನಗೆ ಏನಂದರೆ ಚಕ್ರವರ್ತಿಯಲ್ಲಿ ಒಂದು ಫೈಟ್ ನಡೀತು ಸರ್. ಸಖತ್ತಾಗ ಏರಲ್ಲಿ ಬಂದು ಒಂದು ಶಾರ್ಟ್ ಎಗ್ರು ಹೊಡಿತಾರೆ ನನಗೆ.
ಹ್ಞೂ ಹ್ಞೂ
ಏರಲ್ಲಿ ಬ್ಯಾಕಲ್ಲಿ ಬಂದು ಹೊಡಿತಾರೆ. ನಾನು ಅನ್ಬ್ಯಾಲೆನ್ಸಲ್ಲಿ ಹೋಗಿ ಬಿದ್ದುಬಿಡ್ತೀನಿ. ಅನ್ಬ್ಯಾಲೆನ್ಸಲ್ಲಿ ಬಿದ್ದಾಗ ಅವ್ರು ಬಂದು ಕೈ ಕೊಟ್ಟು ಹಿಂಗೆ ಎತ್ತುತ್ತಾ ಇದ್ದಾರೆ ನನ್ನ.
ಹ್ಞೂ ಹ್ಞೂ ಹ್ಞೂ
ಕೈ ಕೊಟ್ಟು ಇದು ಹಿಂಗೆ ಒರೆಸಿದ್ರು, ಅವ್ರ ಶೂ ಇಲ್ಲಿ ಟಚ್ ಆಯಿತು. ನನಗೆ ಒಂಥರ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನಾನು ಹಂಗೆ ಎದ್ಬಿಟ್ಟು ಅವ್ರ ಕಾಲನ್ನ ಮುಗಿದೆ, ಏಯ್ ಚಿನ್ನು ಎದಳು ಎದಳು, ಅದೆಲ್ಲ ಏನಿಲ್ಲ, ಫಸ್ಟು ಫೈಟ್ ಮಾಸ್ಟರ್ನ ಕರೆದು ಫಸ್ಟು ಇದನ್ನು ಸೇಫ್ಟಿ ಮಾಡಿ ಅವ್ರಿಗೆ, ಏನಕ್ಕೆ ಹಂಗೆ ಮಾಡ್ತಾರೆ. ನಾನು ಆ್ಯಕ್ಚುಲಿ ಹಂಗೆ ಮಾಡಿದೆ ಫೈಟ್ನ.
ಹ್ಞೂ ಹ್ಞೂ
ಅವರೇ ಕರೆದು ಫೈಟ್ ಮಾಸ್ಟರ್ಗೆ ಫಸ್ಟು ಸೇಫ್ಟಿ ಮಾಡಿ, ಹಿಂಗೆಲ್ಲ ಮಾಡಬೇಡಿ ಆರ್ಟಿಸ್ಟ್ಗಳಿಗೆ ಅಂತ ಆ ಥರ ಎಲ್ಲ ಹೇಳಿದ್ರು ಸರ್. ಆಮೇಲೆ ಸಾಯಂಕಾಲ ಒಂದು 5:30 ಆಯ್ತಿದ್ದಂಗೆ ಅಣಜಿಯವರು ಇದ್ರು ಅಲ್ಲಿ. ಅಣಜಿ ಅವ್ರ ಆತ್ಮೀಯ ಸ್ನೇಹಿತರು, ಏ ಅಣಜಿ ಎಲ್ರಿಗೂ ಪೇಮೆಂಟ್ ಕ್ಲಿಯರ್ ಆಯ್ತಾನಮ್ಮ, ಅಂತ ಆ ಸ್ಟೈಲಲ್ಲಿ ಹಂಗೆ ಮಾತಾಡಿದ್ರು.
ಹ್ಞೂ ಅಣ್ಜಿ ನಾಗರಾಜ್.
ಎಲ್ಲರೂ ಕ್ಲಿಯರ್ ಚೆನ್ನ, ಎಲ್ಲರೂ ಪೇಮೆಂಟ್ ಎಲ್ಲ ಕ್ಲಿಯರ್ ಆಯ್ತಾ ಅಂದರು. ಅಂದರೆ ಎಲ್ಲರೂ ಕ್ಲಿಯರ್ ಆದರೆ ಅವರು ಹಂಗೆ ಎಲ್ರದ್ದು ಕಷ್ಟ ನೋಡ್ತಾರೆ ಸರ್. ನನಗೆ ಅದು ತುಂಬ ಆ ಥರ ಹೇಳ್ಬೇಕಂದ್ರೆ ಸಾವಿರ ಐತೆ ಡಿಬಾಸ್ ಬಗ್ಗೆ ಹೇಳೋಕ್ಕೆ, ತುಂಬ ಐತೆ.
ಹ್ಮ್ ಹ್ಮ್ ಹ್ಮ್
ನಾವು ಅನ್ನ ತಿಂದಿದ್ವಿ, ನಾವು ಸಹಾಯ ಗಂಡ ನಾವು ಚಿರುನುಡಿ ಇರ್ತೀವಿ. ನನಗೆ ಅವಕಾಶ ಸಿಕ್ಕರೆ ನಾನು 100% ನಾನು ಡಿ ಬಾಸ್ನ ನೋಡಿ ನಾನು ಆಶೀರ್ವಾದ ತೊಗೊತೀನಿ.
ಸರ್, ಈಗ ಆ್ಯಕ್ಚುಲಿ ಹರೀಶ್ ರಾಯ್ ಅವರು ಆ್ಯಕ್ಟ್ ಮಾಡಿರೋ ವಿಚಾರ ಕೇಳಿದೆ. ಬಟ್ ಇವಾಗ ಹರೀಶ್ ರಾಯ್ ಅವ್ರ ಪರಿಸ್ಥಿತಿನೇ ಬೇರೆ ಥರ ಇದೆ. ಯಾಕೆಂದರೆ ಅವ್ರು ಮುಂಚೆಯಿಂದನೂ ಇತ್ತು ಕಾಯಿಲೆ, ಮಾರಕ ಕಾಯಿಲೆ. ಬಟ್ ಇವಾಗೇನೋ ಹೊಟ್ಟೆಗೆ ಇಳಿದಿದೆ, ಅದು ತುಂಬ ಪರಿಸ್ಥಿತಿ ತುಂಬ ಕಷ್ಟ ಆಗ್ತಿದೆ, ಟ್ರೀಟ್ಮೆಂಟ್ ತೊಗೊಳೋದು ಕಷ್ಟ ಆಗ್ತಿದೆ ಅಂತವ್ರೆ. ಸೊ ಇದನ್ನೆಲ್ಲ ನೋಡಿದಾಗ ಈಗ ನಿಮ್ಮ ಜೊತೆ ಅಭಿನಯಿಸಿದ್ದಾರೆ ಅವರು, ಏನು ಅನಿಸುತ್ತೆ ಸರ್?
ನೋಡಿದೆ ನಾನು, ನನಗೆ ತುಂಬ ಬೇಜಾರಾಯಿತು. ಆ್ಯಕ್ಚುಲಿ ಓಮಲ್ಲಿ ಅವರು ಮಾಡಿದಂಥ ಒಂದು ಒಳ್ಳೆ ಪಾತ್ರಗಳು, ಆಮೇಲೆ ಡಿಬಾಸ್ ಅಣ್ಣವ್ರ ಜೊತೆಗೂ ಮಾಡಿದ್ದಾರೆ, ಎಲ್ಲರ ಜೊತೆಗೂ ಮಾಡಿ ನನ್ನ ಪಿಕ್ಚರಲ್ಲಿ ಮಾಡಿರೋದು ನಮಗೆ ತುಂಬ ಅದೃಷ್ಟ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನಗೆ ಅದು ನೋಡಿದ್ದರಿಂದ ನನಗೆ ಒಂಥರ ಅದು ನಮಗೂ ತುಂಬ ಬೇಜಾರಾಯ್ತೈತೆ. ಎಲ್ಲ ನಮ್ಮ ಟೀಮ್ ಸಮೇತ ಹೋಗಿ ನೋಡೋಕ್ಕೆ ಹೋಗ್ತಾಯಿದ್ದೀವಿ. ಇನ್ನೊಂದೆರಡು ದಿವಸದಲ್ಲಿ ಹೋಗಿ ಸಾರ್ನ ಮೀಟ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ.
ಫೋನ್
ಆಗಬಾರ್ದಾಗಿತ್ತು, ಏನು ಮಾಡ್ತೀರ, ಅನ್ಫಾರ್ಚುನೇಟಿ ಹಂಗಾಗೈತೆ. ದೇವ್ರ ಕೈ ಹಿಡಿಬೇಕು. ಎಲ್ಲರೂ ನೋಡಿ ಒಂದು ಸ್ವಲ್ಪ ಇದನ್ನು ಎಲ್ಲರೂ ನೋಡಿ ಶೇರ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಾವು ಹೋಗ್ತಾ ಇದ್ದೀವಿ, ನಮ್ಮ ಟೀಮ್ ಸಮೇತ ಹೋಗಿ ನೋಡ್ತಾ ಇದ್ದೀವಿ ಹರೀಶ್ ರಾಯ್ ಸಾರ್ನ.
ಆ್ಯಕ್ಚುಲಿ ಮಧ್ಯದಲ್ಲಿ ಇದು ಮಾತಾಡಬಾರ್ದಿತ್ತು, ಆದರೂ ಅವ್ರ ಪರಿಸ್ಥಿತಿ ನೋಡಿ ಮಾತಾಡಬೇಕು ಅಂತ ಅನ್ನಿಸ್ತು. ಆ್ಯಕ್ಚುಲಿ ಎಂಟೈರ್ ಸೂರಿ ಟೀಮ್ ಏನಿದೆ, ಸೊ ಇದರಲ್ಲಿ ಅಭಿನಯಿಸಿದಂತಹ ಹರೀಶ್ ರಾಯ್ ಅವರ ಪರಿಸ್ಥಿತಿ ತುಂಬ ಕಷ್ಟ ಆಗಿದೆ. ಸೊ ಯಾರೆಲ್ಲ ಸ್ವಲ್ಪ ದೊಡ್ಡ ದೊಡ್ಡವ್ರು ಯಾರಿದ್ದೀರಿ ಅಂದರೆ ಯಾರಿಗೆಲ್ಲ ಸಹಾಯ ಮಾಡುವಂಥ ಶಕ್ತಿನ ದೇವ್ರು ಕೊಟ್ಟಿದ್ದಾನೆ, ಸೊ ಅವರೆಲ್ಲ ಆದಷ್ಟು ಸಹಾಯ ಮಾಡಿ ಅವ್ರ ಟ್ರೀಟ್ಮೆಂಟ್ಗೆ ಒಳ್ಳೇದಾಗಲಿ. ಮತ್ತೆ ಇದು ನನ್ನ ಕಡೆಯಿಂದನೂ ಹೌದು, ನಮ್ಮ ಚಾನಲ್ ಕಡೆಯಿಂದನೂ ಹೌದು, ಈ ಮೂವಿ ಟೀಮ್ ಕಡೆಯಿಂದನೂ ರಿಕ್ವೆಸ್ಟ್ ಮಾಡ್ಕೊತಾ ಇದೀವಿ. ಸೊ ಅವ್ರಿಗೆ ಆದಷ್ಟು ಸಹಾಯ ಮಾಡಿ. ಯಾಕೆಂದರೆ
ಅಲ್ಲ, ರಿಕ್ವೆಸ್ಟ್ ಅಲ್ಲ, ನಾವು ಖಂಡಿತ ನಾವು ಹೋಗೇ ಹೋಗ್ತೀವಿ. ನೀವು ನಮ್ಗೆ ನಾವು ಹೋಗ್ತೀವಿ ಅಂದರೆ ಯಾಕೆ ನಮ್ಮ ಟೀಮಲ್ಲಿ ಮಾಡಿರೋರು ನಾವು ಹೋಗಲೇಬೇಕು, ನಾವು ಮಾತಾಡ್ತೀವಿ.
ಅಲ್ಲ, ನಾನು ಬೇರೆಯವ್ರನ್ನ ಕೇಳ್ತಾ ಇರೋದು ಅಲ್ಲ ಸರ್, ನಾನು ಬೇರೆಯವ್ರನ್ನ ಹ್ಞೂ.